ಬಳ್ಳಾರಿಯ ಅದಿರು ಸಾಮ್ರಾಜ್ಯದ ಮಹಾ ರೈಲ್ವೆ ಯೋಜನೆ. ಇವತ್ತು ನಾವು ಮಾತಾಡ್ತಿರೋದು ಬರೀ ಒಂದು ರೈಲಿನ ಹಳಿ ಬಗ್ಗೆ ಅಲ್ಲ, ಇದು ಬಳ್ಳಾರಿಯ ಮಣ್ಣಿನ ಕೆಳಗಿರುವಂತಹ ಕಪ್ಪು ಚಿನ್ನ, ಅಂದ್ರೆ ಕಬ್ಬಿಣದ ಅದಿರಿನ ಸಾಮ್ರಾಜ್ಯವನ್ನು ಇಡೀ ಜಗತ್ತಿಗೆ ಸಂಪರ್ಕಿಸುವ ಒಂದು ಬೃಹತ್ ಸೇತುವೆ. Hi friends, welcome back to I five Kannada YouTube channel. ನಾನು ನಿಮ್ಮ ವಿಕೆ. ಕಮೆಂಟ್ ಕೂಡ ಬರ್ತಾ ಇತ್ತು ಈ ವಿಡಿಯೋ ಮಾಡಿ ಅಂತ, ಅದಕ್ಕಾಗಿನೇ ಈ ವಿಡಿಯೋ ಮಾಡ್ತಾ ಇರೋದು. ಬನ್ನಿ ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಕರ್ನೂಲ್ ಟು ತೋರಣಗಲ್ಲು ನಡುವೆ ರೈಲು ಬೇಕು ಅನ್ನೋ ಬೇಡಿಕೆ ಇವತ್ತಿನದಲ್ಲ, ಬ್ರಿಟಿಷರ ಕಾಲದಿಂದಲೂ ಚರ್ಚೆ ಆಗ್ತಿರೋ ವಿಷಯ. ಯಾಕೆ ಅಂದು ಸಾಧ್ಯವಾಗಲಿಲ್ಲ, ಈಗ ಯಾಕೆ ಇದು ಅನಿವಾರ್ಯವಾಗ್ತಿದೆ? ಈ ಯೋಜನೆ ಹಿಂದೆ ಅಡಗಿರೋ ಆ ಸತ್ಯವೇನು? ಇವತ್ತಿನ ವಿಡಿಯೋದಲ್ಲಿ ಈ ಯೋಜನೆಯ ಇತಿಹಾಸ ಮತ್ತು ಭವಿಷ್ಯವನ್ನು ಪೂರ್ತಿಯಾಗಿ ಬಿಚ್ಚಿರೋಣ. ನೀವು ಬಳ್ಳಾರಿಯ ಗತವೈಭವ ಮತ್ತು ಮುಂದಿನ ಬಳ್ಳಾರಿಯ ಭವಿಷ್ಯದ ಕಥೆ, ನೀವು ಬಳ್ಳಾರಿಯ ಗತವೈಭವ ಮತ್ತು ಮುಂದಿನ ದಿನಗಳಲ್ಲಿ ಆಗಲಿರೋ ಬದಲಾವಣೆಗಳನ್ನು ಕಣ್ಣಾರೆ ನೋಡ್ತೀರಾ. ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ. ಇತಿಹಾಸ ಪುಟಗಳನ್ನು ತಿರುವಿ ನೋಡಿದ್ರೆ ಗೊತ್ತಾಯ್ತು, ಬಳ್ಳಾರಿ ಮತ್ತು ಹೊಸಪೇಟೆ ಭಾಗದಲ್ಲಿ ಹದಿನೆಂಟುನೂರ ಎಂಬತ್ತರ ದಶಕದಲ್ಲಿ ರೈಲ್ವೆ ಲೈನ್ಗಳು ಶುರುವಾಗಿದ್ವು. ಬ್ರಿಟಿಷರು ಇಲ್ಲಿನ ಖನಿಜ ಸಂಪತ್ತಿನ ಮದ್ರಾಸ್ ಮತ್ತು ಮುಂಬೈ ಪೋರ್ಟ್ಗೆ ಸಾಗಿಸೋಕೆ ರೈಲು ಹಳಿ ಹಾಕಿ. ಆದರೆ ಒಂದು ದೊಡ್ಡ ಸಮಸ್ಯೆ ಇತ್ತು. ಸಂಡೂರು ಮತ್ತು ಕರ್ನೂಲು ಭಾಗದ ಬೆಟ್ಟಗುಡ್ಡಗಳು ಮತ್ತು ಕಡಿವಾದ ಕಣಿವೆಗಳು ಅಂದು ಆ ಇಂಜಿನಿಯರ್ಗೆ ದೊಡ್ಡ ಸವಾಲುಗಳಾಗಿದ್ವು. ಅಂದಿನ ತಂತ್ರಜ್ಞಾನಕ್ಕೆ ಕಲ್ಲು ಮತ್ತು ಬೆಟ್ಟಗಳನ್ನು ಕೊರೆಯುವುದು ಅಸಾಧ್ಯವಾಗಿತ್ತು. ಹಾಗಾಗಿ ಅಂದು ಆ ಕವಲು ಹಾದಿಯನ್ನು ಬ್ರಿಟಿಷರು ಕೈಬಿಟ್ಟಿದ್ದು. ಅಲ್ಲಿಂದ ಶುರುವಾದ ಈ ಕಾಯುವಿಕೆ ದಶಕಗಳ ಕಾಲ ಮುಂದುವರಿತಲೇ ಬಂತು. ಆ ಮಣ್ಣಿನ ಹಾದಿ ರೈಲ್ವೆ ಹಳಿ ಹಾಕದೆ ಹಾಗೇ ಉಳಿದು ಬಿಟ್ಟಿತ್ತು. ಬ್ರಿಟಿಷರು ಹೋದ್ರು ಸ್ವತಂತ್ರ ಬಂತು, ಆದ್ರೆ ಆ ಭಾಗದ ರೈಲ್ವೆ ಕನಸು ಮಾತ್ರ ಕನಸಾಗಿ ಉಳಿದು ಬಿಟ್ಟಿತ್ತು. ಸ್ವಾತಂತ್ರ್ಯ ನಂತರ ದೇಶದಲ್ಲಿ ಕೈಗಾರಿಕಾ ಕ್ರಾಂತಿ ಶುರುವಾಯಿತು. ವಿಶೇಷವಾಗಿ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಜೆ ಎಸ್ ಡಬ್ಲ್ಯೂ ಅಂತಹ ವಿಶೇಷ ದೈತ್ಯ ಕಂಪನಿಗಳು ತೋರಣಗಳಲ್ಲಿ ತಲೆ ಎತ್ತಿದ್ವು. ಈ ಮಾರ್ಗದ ಅವಶ್ಯಕತೆ ಮತ್ತೆ ಮುನ್ನೆಲೆಗೆ ಬಂತು. ಸುಮಾರು ಇಪ್ಪತ್ತರಿಂದ ಮೂವತ್ತು ವರ್ಷಗಳ ಕಾಲ ಈ ಯೋಜನೆ ಫೈಲ್ ಬೆಂಚಿಂದ ಬೆಂಚ್ಗೆ, ಆಫೀಸಿಂದ ಆಫೀಸ್ಗೆ ಅಲೆದಾಡ್ತಿತ್ತು. ಕಬ್ಬಿಣ ಅದಿರಿನ ಬೇಡಿಕೆ ಹೆಚ್ಚಾದಂತೆ ರಸ್ತೆಗಳ ಮೇಲೆ ಲಾರಿಗಳ ಒತ್ತಡ ಹೆಚ್ಚಾಗ್ತಾ ಇತ್ತು. ಪ್ರತಿ ನಿಮಿಷಕ್ಕೂ ನೂರಾರು ಲಾರಿಗಳು ಓಡಾಡೋದ್ರಿಂದ ಧೂಳು ಮತ್ತು ಟ್ರಾಫಿಕ್ ಸಮಸ್ಯೆ ಬಳ್ಳಾರಿಯ ಜನರ ಪ್ರಾಣಕ್ಕೆ ಸಂಚಾಕಾರ ತಂದಿತ್ತು. ವೀಕ್ಷಕರೇ, ನೀವು ಬಳ್ಳಾರಿ ಹಾದಿಲಿ ಹೋಗಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಆ ಕೆಂಪು ಧೂಳು ಜನರ ಬದುಕನ್ನೇ ಆವರಿಸಿಕೊಂಡಿದೆ. ಇವತ್ತು ನಾವು ನೋಡ್ತಿರೋದು ಆ ದಶಕಗಳ ಕಾಲ ಸುದೀರ್ಘ ಹೋರಾಟದ ಫಲ. ಈಗ ಈ ಮಾರ್ಗ ಕನಸಲ್ಲ, ನನಸಾಗುವ ಕಾಲ ಹತ್ತಿರ ಬರ್ತಾ ಇದೆ. ಈ ಮಾರ್ಗ ವಿಶೇಷತೆ ನೋಡಿ, ಕರ್ನೂಲಿನ ಸಂಡೂರಿನ ಕಣಿವೆಗಳ ಮೂಲಕ ತೋರಣಗಲ್ಲು ಸೇರೋದು ಅಷ್ಟು ಸುಲಭವಲ್ಲ. ಇಲ್ಲಿ ಹಳಿ ಹಾಕಬೇಕಾದ್ರೆ ದೊಡ್ಡ ದೊಡ್ಡ ಬೆಟ್ಟಗಳು ಕೊರೆಯಬೇಕು ಅಥವಾ ಸುರಂಗ ಮಾರ್ಗಗಳು ಕೂಡ ಮಾಡಬೇಕಾಗುತ್ತೆ. ಇದು ಇಂದಿನ ಇಂಜಿನಿಯರ್ಗೆ ಲೋಕಕ್ಕೆ ಒಂದು ದೊಡ್ಡ ಸವಾಲಾಗಿದೆ. ಆದ್ರೆ ಈ ರೈಲು ಬಂದ್ರೆ ಆಗುವ ಲಾಭ ಮಾತ್ರ ಬ್ರಹ್ಮಾಂಡ. ವೀಕ್ಷಕರೇ, ಬರೀ ಕಬ್ಬಿಣದ ಅದಿರು ಸಾಗಾಣಿಕೆ ಮಾತ್ರವಲ್ಲ, ಬಳ್ಳಾರಿಯ ಸಾವಿರಾರು ಜನರಿಗೆ ಸಾರಿಗೆ ವ್ಯವಸ್ಥೆ ಸುಲಭವಾಗುತ್ತೆ. ಗಣಿಗಾರಿಕೆಯ ಧೂಳಿನ ಮಧ್ಯೆ ರಸ್ತೆಗಳಲ್ಲಿ ಟ್ರಾಫಿಕ್ನಲ್ಲಿ ಸಿಲುಕೋ ಬದಲು ರೈಲಲ್ಲಿ ಆರಾಮವಾಗಿ ಪ್ರಯಾಣಿಸಬಹುದು. ಇದು ಈ ಭಾಗದ ಆರ್ಥಿಕತೆಯನ್ನು ಬದಲಾಯಿಸಬಲ್ಲ ಗೇಮ್ ಚೇಂಜರ್. ಪರಿಸರ ಮಾಲಿನ್ಯ ಕೂಡ ಇದರಿಂದ ಗಣನೀಯವಾಗಿ ಕಡಿಮೆಯಾಗಲಿದೆ. ಇದು ಬಳ್ಳಾರಿಯನ್ನ ಮುಂದಿನ ಹಂತದ ಉದ್ಯಮ ಕೇಂದ್ರವಾಗಿ ಮಾಡುತ್ತೆ. ಮೈಸೂರು ನಂಜನಗೂಡು ರೈಲ್ವೆ ಮಾರ್ಗದಂತೆ ಇದು ಕೂಡ ಕರ್ನಾಟಕದ ಜಿ ಡಿ ಪಿ ಹೆಚ್ಚಿಸುವ ಸಹಕಾರಿಯಾಗಲಿದೆ. ಇದರಿಂದ ಸ್ಥಳೀಯವಾಗಿ ಸಾವಿರಾರು ಉದ್ಯೋಗಗಳು ಸೃಷ್ಟಿಯಾಗಲಿವೆ ಮತ್ತು ಬಳ್ಳಾರಿಯ ಖನಿಜ ಸಂಪತ್ತಿಗೆ ಸರಿಯಾದ ಬೆಲೆ ಸಿಗ್ತದೆ. ನಿಮ್ಮ ಪ್ರಕಾರ ಈ ಮಾರ್ಗ ಬಂದ್ರೆ ಬಳ್ಳಾರಿ ಜನರಿಗೆ ಎಷ್ಟು ಅನುಕೂಲ ಆಗುತ್ತೆ ಅಥವಾ ಈ ಯೋಜನೆಯಲ್ಲಿ ಸರ್ಕಾರ ಏನೇನು ಮಾಡಬೇಕು ಮತ್ತು ಯಾವ ಥರ ಸುಧಾರಣೆ ಕೈಗೊಳ್ಳಬೇಕು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಜಿಲ್ಲೆಯಲ್ಲಿ ಇದೇ ಥರದ ಒಂದು ಯಾವುದಾದ್ರೂ ಯೋಜನೆ ಅರ್ಧಕ್ಕೆ ನಿಂತಿದ್ರೆ ತಪ್ಪದೆ ಧ್ವನಿ ಎತ್ತಿ, ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ ಯಾವುದು ಅಂತ. ಇಂತಹ ಇಂಟ್ರೆಸ್ಟಿಂಗ್ ಮತ್ತು ಸತ್ಯವಾದ ಮಾಹಿತಿಗೆ ಹಿಂದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ I five Kannada. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಬಳ್ಳಾರಿ, ಹೊಸಪೇಟೆ, ಸಿನ್ನೂರು ಗೆಳೆಯರ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋದಲ್ಲಿ.